ಪೂ ಬಾಡ್ಲೆ ಮಾರೆ.
ಜನತಾ ಪಾರ್ಟಿ ಕೆ ಭಾರತ್ ಮಾತಾ ಕಿ.
ಅಂತ ಭಾವಿಸ್ತೇನೆ. ಬಹುಶಃ ಅದು ನಿಮ್ಮೆಲ್ಲರ ಸಾತ್ವಿಕ ತಪನೆ ಫಲ, ಅಪ್ರತಿಮ ಸಾಧನೆ ಅಮೃತ ಫಲ ಅಂತ ಭಾವಿಸ್ತೇನೆ ಸ್ನೇಹಿತರೆ. ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿ ಸನ್ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿ ಅವರು ನಿರೀಕ್ಷೆಗೂ ಮೀರಿ ಇವತ್ತು ಜಯಭೇರಿಯನ್ನು ಬಾರಿಸಿದ್ದಾರೆ. ನಾನು ಆಗ ಯಾರೋ ಒಬ್ಬ ಪತ್ರಕರ್ತರು ಫೋನ್ ಮಾಡಿ ಕೇಳಿದ್ರು, ಈ ಜಯ ಯಾರಿಗೆ ಸಲ್ಲಬೇಕು ಅಂತೇಳಿ. ಖಂಡಿತವಾಗಿ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಈ ಜಯ ಸಲ್ಲಬೇಕು ಅಂತ ಮಾತನ್ನ ಹೇಳಿದ್ರು. ಹಾಗಾಗಿ ಅವರು ಲೋಕಸಭಾ ಸದಸ್ಯರಾಗಿ ನಮ್ಮ ಈ ಕಚೇರಿಗೆ ಬಂದಿರುವಂತದ್ದು ಒಂದು ಶುಭಗಳಿಗೆ ಅಂತ ಭಾವಿಸ್ತೇನೆ. ಕಾರಣ, ಇವತ್ತು ಮಂಗಳವಾರ, ಅಲ್ಲಿ ತಾಯಿ ಮಾರಿಯಮ್ಮನ ಗದ್ದಿಗೆಯಲ್ಲಿ ಪೂಜೆ ನಡೀತಾ ಇದೆ. ಹಾಗೆ ನಮ್ಮ ಮಾಜಿ ಶಾಸಕರು ನಾವೆಲ್ಲ ಒಟ್ಟಿಗೆ ಸೇರಿ ಎಲ್ಲ ಕಡೆ ಸೇರಿ ಪ್ರಚಾರ ಮಾಡಿದ್ರಿಂದ ಇಷ್ಟೊಂದು ಕಾಪುನಲ್ಲಿ 30,000ಕ್ಕೂ ಹೆಚ್ಚಿನ ಮತಗಳ ಅಂತರದಿಂದ, ಇವತ್ತು 32,000ಕ್ಕೂ ಹೆಚ್ಚಿನ ಅಂತರದಿಂದ ನಾವಲ್ಲಿ ಗೆಲುವನ್ನು ಕಾಣಲಿಕ್ಕೆ ಸಾಧ್ಯ ಆಯಿತು. ಸುಮಾರು ನಾವು
ಗೌರವಾನ್ವಿತ ಮಾನ್ಯ ಶಾಸಕರಾಗಿರ್ತಕ್ಕಂಥ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮೆಲ್ಲರ ಹಿರಿಯ ನಾಯಕರಾಗಿರ್ತಕ್ಕಂಥ ಗೌರವಾನ್ವಿತ ಲಾಲಾಜಿ ಆರ್ ಮೆಂಡನ್ ಅವರು ಕೂಡ ನಮ್ಮ ನೂತನ ಸಂಸದರನ್ನು ಗೌರವಿಸುತ್ತಿದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆಯನ್ನು ಬಾರಿಸುವುದರ ಮುಖಾಂತರ ಇನ್ನೊಮ್ಮೆ ಗೌರವಾನ್ವಿತ ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನು ಅಭಿನಂದಿಸಿಕೊಳ್ಳಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
बोलो भारत माता के, बोलो ಭಾರತ್ ಮಾತಾ ಕೆ,
ನಮ್ಮ ಜೆಡಿಎಸ್ನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ಯೋಗೀಶ್ ಶೆಟ್ಟರು ಸಂಸದರಾಗಿರ್ತಕ್ಕಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರನ್ನು ಅವರಿಗೆ ಅವಕಾಶವನ್ನು ಮಾಡಿಕೊಡ್ತೇವೆ. ದಯವಿಟ್ಟು ಅಭಿನಂದನೆಯ ಮಾತುಗಳನ್ನು ಆಡಬೇಕಾಗಿ ನಮ್ಮೆಲ್ಲರ ಗೌರವಾನ್ವಿತ ಲಾಲಾ.
ಎಲ್ಲ ಅವಧಿಯಲ್ಲಿ ನಮ್ಮೆಲ್ಲ ಪ್ರಮುಖ ಕಾರ್ಯಕರ್ತರಿಗೆ, ಗ್ರಾಮಕ್ಕೆ, ಪಂಚಾಯತ್ಗೆ ಸ್ವಾಭಾವಿಕವಾಗಿ.
ಹೇಗಾಗತ್ತೆ, ಯಾವ್ಯಾವ ಕ್ಷೇತ್ರ ಹೇಗೆ ಹೇಗಿದೆ ಅನ್ನೋದ್ರ ಬಗ್ಗೆ ತುಂಬಾ ಚರ್ಚೆ ಆಗ್ತಾ ಇದೆ. ಕೆಲವರು ಹೇಳ್ತಾ ಇದ್ರು ಕುಂದಾಪುರದಲ್ಲಿ ಬಿಜೆಪಿ ಈ ಸರ್ತಿ ಕಷ್ಟ ಅಂತ ಹೇಳ್ತಾ ಇದ್ರು. ಕೆಲವರು ಹೇಳ್ತಾ ಇದ್ರು ಸುರೇಶ್ ಶೆಟ್ಟರ್ ಗೆದ್ದ ಅಂತರ ಪಾರ್ಲಿಮೆಂಟ್ ಅಲ್ಲಿ ಬರ್ತದೋ ಇಲ್ವೋ ಅಂತ ಹೇಳ್ತಾ ಇದ್ರು. ಕೆಲವರು ಚಿಕ್ಕಮಗಳೂರಲ್ಲಿ ನಮ್ಮ ಶಾಸಕರೇ ಇಲ್ಲ ಅಂತ ಹೇಳ್ತಾ ಇದ್ರು. ಹೀಗೆ ಚರ್ಚೆಗಳು ನಡೀತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳಲ್ಲಿ ಚರ್ಚೆಗಳು ನಡೆಯೋದು ಕೂಡ ಸಹಜ. ಆದ್ರೆ ನನಗೆ ಆಶ್ಚರ್ಯ ಏನಂತ ಹೇಳಿದ್ರೆ, ಯಾವ ಕ್ಷೇತ್ರದಲ್ಲೂ ಹಿನ್ನಡೆ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಗುರ್ಮೆ ಸುರೇಶ್ ಶೆಟ್ಟರು 16,000ದಲ್ಲಿ ವಿನ್ ಆಗ್ತಿದ್ರೆ ಈ ಸರ್ತಿ 32,000ದಲ್ಲಿ 2 ಪಟ್ಟು ಹೆಚ್ಚು. ಇದು ಕಾರ್ಯಕರ್ತರ ಮತ್ತು ಮುಖಂಡರ ಪರಿಶ್ರಮದ ಫಲ ಅಂತ ನನಗನ್ಸುತ್ತೆ. ಬಹಳ ರಾಜಕಾರಣವನ್ನ, ಬಹಳ ಚುನಾವಣೆಗಳನ್ನು ನಾನು ಕಂಡಿದ್ದೇನೆ, ನೀವೆಲ್ಲರೂ ಕಂಡಿದ್ದೀರಿ. ಆದ್ರೆ ಎಲ್ಲ ನಿರೀಕ್ಷೆ ಮೀರಿ ಈ ಚುನಾವಣೆಯಲ್ಲಿ ಈ ಪ್ರಮಾಣದ ಗೆಲುವನ್ನ ಮತ್ತು ಅಂತರವನ್ನು ತಂದುಕೊಟ್ಟದಕ್ಕೋಸ್ಕರ ನಾನು MLA ಅವರು ಹೇಳಿದಾಗೆ ನನಗೂ ಕೂಡ ಮಾಧ್ಯಮದವರು ಕೇಳಿದರು. ಕೇವಲ ಪ್ರಚಾರಕ್ಕೋಸ್ಕರ ಹೇಳಿದ್ದಲ್ಲ ನಾನು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಚರಮುರಿ ಮಾರೋರೊಬ್ಬ ಪಾರ್ಟಿಗೆ ಅಂತ ಒಂದಿಷ್ಟು ದೇಣಿಗೆ ಕೊಡ್ತಾನೆ ನನಗೆ. ನಾನು ಮುಖಂಡರ ಹತ್ರ ಕೇಳಿದೆ, ಪಾಪ ಚರಮುರಿ ಮಾರೋನು, ಚರಮುರಿ ಅಂದ್ರೆ ಮುಂಡಕ್ಕಿ ಮಾರೋನು, ಅವನ ಹತ್ರ ಹೋಗಿ 25,000 ರೂಪಾಯಿ ತಗೊಂಡ್ರೆ ನಮ್ಮ ದೇವ್ರ ಬಿಸಿನ ಮಾರ ಅಂತ ಕೇಳಿದೆ. ನನ್ನ ಪಾರ್ಟಿ ನಾನು ಕೊಡ್ತೇನೆ, ನೀವು ತಗೊಳ್ಬೇಕು ಅಂತ ಹೇಳ್ದ. ಚರಮುರಿ ಮಾರೋ 25,000 ರೂಪಾಯಿ ಕೊಟ್ಟಾಗ ನಂಗೆ ರೋಮಾಂಚನ ಆಗಿತ್ತು. ಯಾಕಂದ್ರೆ ಹಣದ ಪ್ರಶ್ನೆ ಅಲ್ಲ, ಅಲ್ಲಿ ಪಾರ್ಟಿಗೋಸ್ಕರ ಮಾಡಿದಂಥದ್ದು. ಹಾಗಾಗಿ ಬಹಳ ವರ್ಷಗಳ ಕೆಳಗೆ ಡಾಕ್ಟರ್ ಆಚಾರ್ಯರು, ಸೋಮಶೇಖರ್ ಭಟ್ರು, ಗುಜ್ಜಾಡಿ ಪ್ರಭಾಕರ್ ನಾಯಕರು, ಇಲ್ಲಿರುವಂಥ ಅನೇಕ ಪ್ರಮುಖರು ಕಟ್ಟಿ ಬೆಳೆಸಿದಂಥ ಪಾರ್ಟಿ ಇವತ್ತು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹೆಚ್ಚು ಕಡಿಮೆ 3 ಲಕ್ಷದ ಹತ್ರ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತದೆ. ನನ್ನಂಥ ಸಾಮಾನ್ಯ ಕಾರ್ಯಕರ್ತ ನಿಲ್ಲಿಸಿ ಅಂತ ಹೇಳಿದ್ರೆ ಪಾರ್ಟಿಯ ಬೇರುಗಳು ಅತ್ಯಂತ ಗಟ್ಟಿಯಾಗಿದೆ ಅನ್ನೋದು ಈ ಗೆಲುವಿನಲ್ಲಿರುವಂಥ ಅಂಶ. ಪಾರ್ಟಿಯ ಬೇರುಗಳು ಅಷ್ಟು ಗಟ್ಟಿ. ಸಾವಿರಾರು ಕೋಟಿ ರೂಪಾಯಿಯನ್ನ, ಲಕ್ಷಾಂತರ ಕೋಟಿ ರೂಪಾಯಿಯನ್ನ ದೇಶದಲ್ಲಿ ಜಲಜೀವನ ಯೋಜನೆ ಮೂಲಕ ನೀವು ತಂದ್ರಿ, ನಿಮ್ಮ ಸರ್ಕಾರ ತಂತು. ಮನೆ ಮನೆಗೆ ನಳ್ಳಿ ಕೇಂದ್ರ ಸರ್ಕಾರದ ಯೋಜನೆ. ಯಾರಾದರೂ ಆರೋಗ್ಯ ಸರಿ ಇಲ್ಲದೆ ಇದ್ರೆ 5 ಲಕ್ಷ ರೂಪಾಯಿ ಅವರಿಗೆ ಆಯುಷ್ಮಾನ್ ಭಾರತ್ ಇನ್ಶೂರ್ ಮಾಡಿದ್ರಿ. ಬಡವರ ಮನೆಯಲ್ಲಿ ಗ್ಯಾಸ್ ಇರಲಿಲ್ಲ, ಇವತ್ತು ಗ್ಯಾಸ್ ಇಲ್ಲದೆ ಇರುವ ಮನೆ ಇಲ್ಲ ಅಂತೇಳಿ ಮಾಡಿದ್ರಿ, ಅಡುಗೆ ಅನಿಲ. ಇಷ್ಟೆಲ್ಲ ಕೆಲಸ ಮಾಡಿಯೂ ಕೂಡ 500 ವರ್ಷಗಳಿಂದ ನೆನಪಿಗೆ ಬಂದಿರುವಂತಹ ರಾಮ ಮಂದಿರವನ್ನ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರ ಅವಧಿಯಲ್ಲಿ ರಾಮ ಎಲ್ಲಿ ಹುಟ್ಟಿದ್ದಾನೋ ಅಲ್ಲೇ ದೇವಸ್ಥಾನ ಕಟ್ಟುವಂತ ಕ್ರಾಂತಿಕಾರಿ ಕೆಲಸ ಮಾಡಿದ್ರಿ. ಕಾಶ್ಮೀರದಲ್ಲಿ ಭಯೋತ್ಪಾದಕರ ಹುಟ್ಟಡಿಸಿ 370ಯನ್ನು ಜಾರಿಗೆ ತಂದ್ರಿ. ನಮ್ಗೆ ಓಟು ಹಾಕ್ತಾರೋ ಬಿಡ್ತಾರೋ ಅನ್ನೋದು ಕೇಳಿಲ್ಲ. ಮುಸ್ಲಿಂ ಮಹಿಳೆಯರಿಗೆ ಅನ್ಯಾಯ ಆದಾಗ ಅವ್ರು ನನ್ನ ತಂಗಿಯರು ಅಂತ ಹೇಳಿ ತ್ರಿವಳಿ ತಲಾಖನ್ನು ತೆರವು ಮಾಡಿಬಿಟ್ರಿ. ಇಷ್ಟೆಲ್ಲ ಕೆಲಸ ಮಾಡಿಯೂ ಕೂಡ ಬಿಜೆಪಿ ಯಾಕೆ ಈ ಪ್ರಮಾಣದಲ್ಲಿ ಸೋಲದೇ ಇದ್ರೂ ಕೂಡ ಅಂತರದಲ್ಲಿ ಗೆಲ್ಲಬೇಕಾಗಿತ್ತಲ್ಲ ಅನ್ನುವಂಥ ಪ್ರಶ್ನೆಗೆ ನಮ್ಮ ಕೈಲಿ ಇವತ್ತು ಉತ್ತರ ಇಲ್ಲ. ಆದ್ರೆ ಕಾಂಗ್ರೆಸ್ ಅವರು ಏನು ಮಾಡಿಲ್ಲ. ಮನೆ ಒಂದು ಕಾರ್ಡ್ ಕೊಟ್ಟರು ತಗೊಂಡೋಗಿ 1 ಲಕ್ಷ ರೂಪಾಯಿ ಕೊಡ್ತೇನೆ ನಿಮಗೆ, ನಂಗೆ ಓಟ್ ಹಾಕ್ತಾರೆ ಅಂತ. ಮನೆ ಒಂದು ಕಾರ್ಡ್, ಗ್ಯಾರಂಟಿ ಕಾರ್ಡ್ ಅಂತೇಳಿ ಕೊಟ್ಟು 1 ಲಕ್ಷ ರೂಪಾಯಿ ಕೊಟ್ಟರು. 1 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಗೊತ್ತಿಲ್ಲ. ಪೂರ್ತಿ ಪೋಸ್ಟ್ ಆಫೀಸ್ ಎದುರುಗಡೆ ಬುರ್ಕ ಹಾಕೊಂಡವರು, ಬುರ್ಕ ಇಲ್ಲದಿದ್ದವರು ಸೇರಿ ಸಾವಿರಾರು ಜನ 1 ಲಕ್ಷ ರೂಪಾಯಿ ಕೊಡ್ತಾರೆ ಅಂತೇಳಿ. ಆದ್ರೆ ಯಾರಿಗೆ ಕೊಡ್ತಾರೋ ಬಿಡ್ತಾರೋ, ಆ ಚುನಾವಣೆ ಟೈಮಿಗೆ ಗಿಮಿಕ್ ಹೆಂಗ್ ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಅವರು ಮತ ಪಡೆಯುವಂತ ತಂತ್ರ ಅದನ್ನೆಲ್ಲ ಮಾಡಿದ್ರು.
ಅಧ್ಯಕ್ಷನಾಗಿ ಪದಗ್ರಹಣದ ನಂತರ ದಿನಗಳಲ್ಲಿ ಬಂದ ಮೊದಲ ಪ್ರಶ್ನೆ, ನಮಗೆ MP candidate ಯಾರು, ಅವರಾದ್ರೆ ನಾವಿಲ್ಲ, ಇವರಾದ್ರೆ ನಾವಿಲ್ಲ, ಹಿಂಗೆ ತುಂಬ ಗೊಂದಲವನ್ನ ಫೋನ್ ಮಾಡಿ ಹೇಳ್ತಾ ಇದ್ರು. ಆದ್ರೆ ಯಾವಾಗ ಶ್ರೀನಿವಾಸ್ ಪೂಜಾರನ್ನ ನಮ್ಮ ಈ ಭಾಗದ ಲೋಕಸಭಾ ಅಭ್ಯರ್ಥಿ ಅಂತ ಘೋಷಣೆ ಆಯಿತು, ಅಲ್ಲಿಂದ ಯಾವುದೋ ಗೊಂದಲ ಇಲ್ಲದೆ 210 ಬೂತ್ಗಳಲ್ಲಿ ಯಾವುದೋ ಒಂದೇ ಒಂದು ಗೊಂದಲ ಇಲ್ಲದೆ ಕಾರ್ಯಕರ್ತರು ಎಲ್ಲರೂ ಕಾರ್ಯಪ್ರವೃತ್ತರಾಗಿ ಮಾಡಿದ ಫಲಪ್ರದವಾಗಿ ಇವತ್ತು ಇಷ್ಟು ದೊಡ್ಡ ಅಂತರದ ಜಯವನ್ನು ಇಲ್ಲಿ ಕಾಣುವಂತಾಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಈ ರೀತಿ ಒಂದು ಕಾಪು ಸಂಘಟನೆಯಲ್ಲಿ ಬಹಳ ವ್ಯವಸ್ಥಿತವಾಗಿ ಸಂಘಟನೆ ನಮ್ಮ ಹಿಂದಿನ ನಾವು ಶ್ರೀಕಾಂತ್ ನಾಯ್ಕರು ಇರ್ಬೋದು, ಸುರೇಶ್ ನಾಯ್ಕರು ಇರ್ಬೋದು, ಪ್ರಕಾಶ್ ಶೆಟ್ಟಿ ಇವೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಇನ್ನಷ್ಟು ಇದಕ್ಕೆ ಶಿಸ್ತನ್ನು ತರಬೇಕು ಮತ್ತು ವೇಗವನ್ನು ತರಬೇಕು ಎಂಬ ನಿಟ್ಟಿನಲ್ಲಿ ನಾವು ಪ್ರಯತ್ನಿಸಿದ್ದೇವೆ. ಇದಕ್ಕೆಲ್ಲರೂ ನಿಮ್ಮ ಸಹಕಾರವನ್ನು ನೀಡಬೇಕು. ಅದೇ ರೀತಿ ಮುಂದಿನ ದಿನಗಳಲ್ಲಿ ಬರುವಂತಹ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿಯೂ ನಾವು ಈ ಹಿಂದಿನಂತೆ ಉತ್ತಮ ಸಾಧನೆಯನ್ನು ಈ ಭಾಗದಲ್ಲಿ ಮಾಡಬೇಕು. ಅದಕ್ಕೋಸ್ಕರ ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ ಮಾಡ್ತಾ ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡ ಸಂಘಟನೆಯನ್ನು ಕಟ್ಟೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ.